ಹರ್ ಘರ್ ತಿರಂಗಾ ಅಭಿಯಾನದ ಅಂಗವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮನೆ ಮನೆಗಳಲ್ಲಿ ತ್ರಿವರ್ಣ ಧ್ವಜ ಹಾರಿಸಿ ದೇಶಭಕ್ತಿ ಪ್ರದರ್ಶಿಸಲಾಯಿತು. ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಸಾಗರದ ತೊಂಬತ್ತೆರಡು ವರ್ಷದ ಇಂದಿರಾಬಾಯಿ ಸಿದ್ಧಾಂತಿ ದೇಶದ ಧ್ವಜ ಹಿಡಿದು ಅದರ ಮಹತ್ವ ಪರಿಚಯಿಸುವ ಕೆಲಸ ಮಾಡುತ್ತಿದ್ದಾರೆ. ಅವರ ಅದಮ್ಯ ದೇಶಪ್ರೇಮ ಎಲ್ಲರಿಗೂ ಸ್ಫೂರ್ತಿಯಾಗಿದೆ. ದೂರದರ್ಶನದೊಂದಿಗೆ ಇಂದಿರಾಬಾಯಿ ತಮ್ಮ ಇಡೀ ಕುಟುಂಬ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿತ್ತು ಎಂದು ಹೇಳಿದರು.
ಪ್ರಭಾತ್ ಫೇರಿ ಎಲ್ಲ ಮಾಡೇವಿ. ಈಗಾದರೂ ಸಹ ನಾವು ಅದೇ ಒಂದು ಸ್ವಾತಂತ್ರ್ಯ ಹೋರಾಟದ ಕಾರ್ಯಕ್ರಮ ನಡೆದ್ರೆ, ಈ ಸಂಘದ ಕಾರ್ಯಕ್ರಮ ನಡೆದ್ರೆ ಎಲ್ಲದ್ರಾಗೂ ಭಾಗವಹಿಸ್ತೀನಿ. ಈ Narendra modiಯವರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಇದರಿಂದ ದೇಶಕ್ಕೆ ಅದರಿಂದ ಅವರಿಂದ ಹಿತ ಆಗಲಿ.
ಎಲ್ಲರ ಮನೆಯಲ್ಲೂ ಬಾವುಟವನ್ನು ಹಾರಿಸಬೇಕು ಅಂತ ಹೇಳಿ ಒಂದು ಪ್ರೋಗ್ರಾಮನ್ನು ಅಥವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಸ್ಥಳೀಯರಾದ ರಾಘವೇಂದ್ರಾಚಾರ್ ಪ್ರಧಾನಿ narendra modi ಅವರ ಹರ್ ಘರ್ ತಿರಂಗಾ ಅಭಿಯಾನದಲ್ಲಿ ಪಾಲ್ಗೊಂಡು ರಾಷ್ಟ್ರಧ್ವಜದ ಮಹತ್ವ ತಿಳಿಸುವ ಕೆಲಸ ಮಾಡುತ್ತಿರುವುದಾಗಿ ತಿಳಿಸಿದರು.
ಅದೇ ರೀತಿ ನಾವು ಕೂಡ ಅವರಿಗೆ ಚಲವಣಿಯಾಗಿ ಈ ಹರ್ಘರ್ ತಿರಂಗ ಅಂತಕ್ಕಂಥ ಬಾವುಟವನ್ನು ಎಲ್ಲರ ಮನೆ ನಮ್ಮ ಮನೆಯಲ್ಲಿ ಹಾರಿಸಿ ಎಲ್ಲರ ಮನೆಯಲ್ಲಿ ಹಾರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊ ಹಮ್ಮಿಕೊಂಡಿದ್ದೇವೆ. ಈ ಒಂದು ಇಂತಹ ಒಳ್ಳೆಯ ಕಾರ್ಯಕ್ರಮವನ್ನು Narendra modiಯವರು ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು.